ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ 2008ಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ 20 ಲೆಕ್ಕಗಳು ಉತ್ತರ ಹಾಗೂ ವಿವರಣೆ. ಭಾಗ 1, ಪ್ರಶ್ನೆ ಸಂಖ್ಯೆ 2, 7 2 5 4 ಮತ್ತು ಇಲ್ಲಿ ಒಂದು ಬಾಕ್ಸ್ ಇದೆ ಆಯಿತಾ, 3 8. ಈ ಸಂಖ್ಯೆಯು 9ರಿಂದ ಸಂಪೂರ್ಣ ಭಾಗವಾಗಬೇಕಾದರೆ ಈ ಬಾಕ್ಸ್ ಒಳಗಡೆ ಇದರಲ್ಲಿ ಇರಬೇಕಾದ ಸಂಖ್ಯೆ ಯಾವುದು? ಸೊ ಎದು ಉತ್ತರ 2, ಬಿ ಆಪ್ಷನ್ 1, ಸಿ ಆಪ್ಷನ್ is 6, D option is 7. So ಇಲ್ಲಿ 7 2 5 4 ಮತ್ತು ಇಲ್ಲಿ ಎಷ್ಟು ಯಾವ ನಂಬರ್ ಅಥವಾ ಯಾವ ಸಂಖ್ಯೆ ಇಡಬೇಕು ಅಂತ ಇದೆ. ಇಲ್ಲಿ 3 8. ಈ ಸಂಖ್ಯೆ ಏನಾಗಬೇಕು? ಈ ಸಂಖ್ಯೆಯು 9ರಿಂದ ಸಂಪೂರ್ಣ ಭಾಗವಾಗಬೇಕಾದರೆ ಈ ಬಾಕ್ಸ್ ಇದೆಯಲ್ಲ, ಈ ಬಾಕ್ಸ್ ಒಳಗಡೆ ಯಾವ ಸಂಖ್ಯೆ, ಇದರಲ್ಲಿ ಇರಬೇಕಾದ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಗೊತ್ತಾಯ್ತಲ್ಲ? ಸೊ 9ರಿಂದ ಕಂಪ್ಲೀಟಾಗಿ ಭಾಗ ಆಗಬೇಕು, ಡಿವೈಡ್ ಆಗಬೇಕು. ಸೊ ಹಾಗಾದರೆ ಇದಿಷ್ಟನ್ನು ಕೂಡೋಣ, ಆ್ಯಡ್ ಮಾಡಿದರೆ, ಅಂದರೆ ಅದನ್ನು ಸಂಕಲನ ಮಾಡಿದರೆ 7 + 2 + 5 + 4 + 3 + 8 ಎಷ್ಟಾಗತ್ತೆ ನೋಡೋಣ. 7 + 2 is 9, 9 + 5 14, 14 + 4 18, 18 + 3 21, 21 + 8 ಅಂದರೆ 29. 29 ಅಂದರೆ ಆ್ಯಕ್ಚುಲಿ 9ರದ್ದು ಮಗ್ಗಿ ಹೇಳಿದ್ರೆ 9 9, 9 2 18, 9 3 27, 9 4 36 ಅಲ್ವಾ? ನಮಗೆ ಆ್ಯಕ್ಚುಲಿ ಎಷ್ಟು ಬರ್ತಾಯಿದೆ? 29 ಇದೆ. ಇಲ್ಲಿ ನಮಗೆ ಎಲ್ಲವನ್ನು ಸಂಕಲನ ಮಾಡಿದ್ರೆ 29 ಬರ್ತಾಯಿದೆ. ಬಟ್ 27 ಕಡಿಮೆ ಆಯಿತು, 29 ಜಾಸ್ತಿ ಬಂದಿದೆ. ಅಂದರೆ 27 ಮತ್ತು 36, 27ಕ್ಕೆ ಹೋಗಬೇಕು ಇಲ್ಲ 36ಕ್ಕೆ ಬರಬೇಕು. ಇಲ್ಲಿ ಒಂದು ಸಂಖ್ಯೆಯನ್ನು ತೆಗಿಯೋಕ್ಕಾಗಲ್ಲ, ಇಲ್ಲಿ ಇನ್ನೂ ಹಾಕಲೇಬೇಕು. ಗೊತ್ತಾಯ್ತಲ್ಲ? ನಂಬರ್ ಹಾಕಬೇಕು ಅಂತ ಹೇಳಿದ್ರೆ 27 ಆದಮೇಲೆ ಎಷ್ಟುದು 36 ಇರೋದು ಅಲ್ವಾ? ಹಾಗಾದರೆ 36ರಲ್ಲಿ 29ನ್ನು ಕಳೆಯೋಣ, ಎಷ್ಟು ಬರುತ್ತೆ ನೋಡಬೇಕು. ಇದರಲ್ಲಿ ಒಂದು ಸಂಖ್ಯೆನ ಅಂದರೆ ಇದು ಬಿಡಿ, ಇದು 10ರ ಅಂದರೆ ದಶಮಾಂಶದ್ದು ಒಂದನ್ನು ಇಲ್ಲಿ ತಗೊಂಡ್ರೆ 10 + 6, ಇಲ್ಲಿ ಒಂದಿದೆ ಅಲ್ಲ, ಆ ಒಂದನ್ನು ಎಷ್ಟು ದಶಮಾಂಶ ಅಂತ ಹೇಳ್ತಾರೆ, 10 ಅಂತ. 10 + 6 16 ಆಗುತ್ತೆ. 16ರಲ್ಲಿ 9ನ್ನು ಕಳೆದ್ರೆ ಎಷ್ಟು ಬರುತ್ತೆ? ಇನ್ನು 7 ಬರುತ್ತೆ. ಗೊತ್ತಾಯ್ತಲ್ಲ, 7. ಇನ್ನು ಇಲ್ಲಿ ಎಷ್ಟು ಸಂಖ್ಯೆ ಇದೆ? 2 ಸಂಖ್ಯೆ ಇದೆ. 2ರಲ್ಲಿ 2 ಕಳೆದ್ರೆ 0 ಅಷ್ಟೇ. ಹಾಗಾದರೆ 7 ಅನ್ನೋದು ಇಲ್ಲಿ ಬರಬೇಕು. 7 ಅನ್ನೋದು ಈ ಬಾಕ್ಸಲ್ಲಿ ಹಾಕಿದ್ರೆ ಗೊತ್ತಾಯ್ತಲ್ಲ. ಸೊ ಅಲ್ಲಿಗೆ 29 + 7 ಇದನ್ನು ಸಂಕಲನ ಮಾಡಿದ್ರೆ ಎಷ್ಟಾಗುತ್ತೆ? 36. 36ನ್ನು 9ರಿಂದ ಭಾಗ ಮಾಡಿದ್ರೆ ಸೊ ಎಷ್ಟು? 9 1 9 4 36. ಸೊ 4 ಬರುತ್ತೆ. ಅಲ್ಲಿಗೆ ಇದಿಷ್ಟು ಅಂದರೆ ಯಾವತ್ತೂ ಅಷ್ಟೇ ಏನಾದರೂ ಸಂಖ್ಯೆ ಕೊಟ್ಟು ಅದನ್ನು 9ರಿಂದ ಭಾಗಿಸಿ ಅಂತ ಹೇಳಿದ್ರೆ, ಪೂರ್ಣ ಸಂಖ್ಯೆ 9ರಿಂದ ಭಾಗಿಸಿ ಅಂತ ಹೇಳಿದ್ರೆ ಎಲ್ಲ ಸಂಖ್ಯೆನೂ ಕೂಡಬೇಕು, ಸಂಕಲನ ಮಾಡಬೇಕು. ಅದ್ರಲ್ಲಿ ಎಷ್ಟು ಬರುತ್ತೆ ನೋಡಬೇಕು, ಗೊತ್ತಾಯ್ತಲ್ಲ. ಅದು 9ರಿಂದ ಭಾಗ ಆಗುತ್ತಾ ಅಂತ ನೋಡಬೇಕು. ಹಾಗಾದರೆ ಮಾತ್ರ ಅದು 9ರಿಂದ ಭಾಗ ಆಗತ್ತೆ. ಸರಿನಾ? ಇಲ್ಲಿ ನೋಡಿ, ಉತ್ತರ ಡಿ. ಇದು ಡಿ ಆಪ್ಷನ್, ಉತ್ತರ ಡಿ. 7, ಏಕೆಂದರೆ ಯಾವುದೇ ಸಂಖ್ಯೆ 9ರಿಂದ ಭಾಗವಾಗಬೇಕಾದರೆ ಎಲ್ಲ ಅಂಕೆಗಳ ಮೊತ್ತ 9ರಿಂದ ಭಾಗವಾಗಬೇಕು. ಅಂದರೆ ಕೊಟ್ಟಿರೋ ಸಂಖ್ಯೆ ಇದೆಯಲ್ಲ, ಇದು 9ರಿಂದ ಭಾಗ ಆಗಬೇಕಾದ್ರೆ ಎಲ್ಲ ಸಂಖ್ಯೆದು ಮೊತ್ತ 9ರಿಂದ ಭಾಗ ಆಗಬೇಕು. ಗೊತ್ತಾಯ್ತಲ್ಲ? ಇಲ್ಲಿ ಕೊಟ್ಟಿರುವ ಎಲ್ಲ ಅಂಕೆಗಳ ಮೊತ್ತ, ಈಗ ಇಲ್ಲಿ 7 ಇದೆ, 7 + 2 + 5 + 4 + 3 + 8. ಸೊ ಎಷ್ಟು ಉತ್ತರ? 29 ಇದೆ. 9ರಿಂದ 3 27, ಅಂದರೆ 9 3 27 ಅಂತ ಆಯಿತಾ. ಆದರೆ 29 ಬರ್ತಾ ಇದೆ ಇಲ್ಲಿ. ಆದರೆ 29 ಈ ಸಂಖ್ಯೆ ಅದಕ್ಕಿಂತ ಹೆಚ್ಚು ಇರುವುದರಿಂದ 9ರಿಂದ 4 36ಕ್ಕೆ ಸಮ ಮಾಡಬೇಕು. ಅಂದರೆ 9 4 36 ಅಲ್ವಾ. ಈಗ 27ಕ್ಕಂತೂ ಹಿಂದಕ್ಕೆ ಹೋಗೋಕ್ಕಾಗಲ್ಲ, 29 ಇದೆ ಹಿಂದಕ್ಕೆ ಅಂದರೆ ಇಲ್ಲಿ ಮೈನಸ್ ಮಾಡೋಕ್ಕಾಗಲ್ಲ ಯಾವುದನ್ನೂ. ಹಾಗಾಗಿ 29 ಇದೆಯಲ್ಲ, ಮುಂದಕ್ಕೆ ಹೋಗಬೇಕು. 9 3 27, 9 4 36. ಹಾಗಾದರೆ 36ರಿಂದ 29ನ್ನು ಏನು ಮಾಡಬೇಕಾಗತ್ತೆ? ಮೈನಸ್ ಮಾಡಬೇಕು. ಸೊ 29 ಇದೆಯಲ್ಲ, ಪ್ಲಸ್ ಎಷ್ಟನ್ನು ಹಾಕಿದ್ರೆ 36 ಬರುತ್ತೆ ಅಂತ.
ಕ್ವಶನ್ ಮಾರ್ಕ್ ಹಾಗೇ ಇರಲಿ, ಇಲ್ಲಿ 36 ಹಾಗೆ ಬರ್ಕೊಳ್ಳಿ. 29 ಇದೆಯಲ್ಲ, ಅದನ್ನು ಈ ಕಡೆ ಶಿಫ್ಟ್ ಮಾಡಿದ್ರೆ ಗೊತ್ತಾಯ್ತಲ್ಲ, ಪ್ಲಸ್ ಇರೋದು ಮೈನಸ್ ಅಂತ ಸೈನ್ ಚೇಂಜ್ ಆಗುತ್ತೆ, ಚಿಹ್ನೆ ಚೇಂಜ್ ಆಗುತ್ತೆ. 36ರಲ್ಲಿ 29ನ್ನು ಕಳೆದ್ರೆ 7 ಬರುತ್ತೆ. ಸೊ ಅಲ್ಲಿಗೆ ಉತ್ತರ ಡಿ 7. ಗೊತ್ತಾಯ್ತಲ್ಲ, ಈ ಉತ್ತರ ಅಷ್ಟೆ. Okay, thank you.